ದೊಡ್ಡಬಳ್ಳಾಪುರದಲ್ಲಿ ನೇಕಾರಿಕೆ ಪ್ರಮುಖ ಉದ್ಯೋಗ. ಇದೊಂದು ಗುಡಿ ಕೈಗಾರಿಕೆಯಾಗಿದ್ದು ಸುಮಾರು 25,000 ಮಗ್ಗಗಳು ಹೊಂದಿವೆ. ಸುಮಾರು ದಶಕಗಳಿಂದ ನೇಕಾರಿಕೆಯನ್ನ ನಡೆಸ್ಕೊಂಡು ಬರ್ತಿದ್ದೀವಿ. ಈ ಉದ್ಯೋಗವನ್ನ ನಂಬಿಕೊಂಡು ನೇಕಾರರು ಜೀವನ ನಡೆಸ್ತಾರೆ. ಇತ್ತೀಚಿನ ವರ್ಷಗಳಲ್ಲಿ ಸೂರತ್ನಲ್ಲಿರುವ ಆಧುನಿಕ ತಂತ್ರಜ್ಞಾನದ ರೇಪಿಯರ್ ಏರ್ಜೆಟ್ ಮಗ್ಗಗಳಿಂದ ಮೂಲ ನೇಕಾರರು ಬೀದಿಗೆ ಬರುವಂತಾಗಿದೆ. ಹೀಗಾಗಿ ಸರ್ಕಾರದ ಇದರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತ ನೇಕಾರ ಮುಖಂಡ ನಾಗರಾಜು ಒತ್ತಾಯಿಸಿದರು. ನಗರದ ಕೊಂಗಾಡಿಯಪ್ಪ ಕಾಲೇಜು ರಸ್ತೆಯಲ್ಲಿನ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ದೊಡ್ಡಬಳ್ಳಾಪುರ ಟೆಕ್ಸ್ಟೈಲ್ಸ್ ವೀಲರ್ಸ್ ಅಸೋಸಿಯೇಷನ್ ವತಿಯಿಂದ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ನೇಕಾರಿಕೆಯಲ್ಲಿ ಬಣ್ಣ ಮಾಡುವವರು, ವೈಡಿಂಗ್ ಹಾಕುವವರು, ವಾರ್ಪು ಸುತ್ತುವವರು, ಅಚ್ಚು ಕೆಚ್ಚುವರು, ಇನ್ನು ಹಲವಾರು ನೇಕಾರಿಕೆ ಉದ್ಯಮವನ್ನ ನೆಚ್ಚಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಈ ನೇಕಾರಿಕೆ ಉದ್ಯಮವನ್ನ ನಂಬಿಕೊಂಡು ಸುಮಾರು 1 ಲಕ್ಷ ಜನ ಜೀವನ ನಡೆಸುತ್ತಿದ್ದಾರೆ. ಈ ಮಧ್ಯೆ ನಮ್ಮ ನೇಕಾರಿಕೆಯಲ್ಲಿ ನಾವು ಉತ್ಪಾದನೆ ಮಾಡೋ ಸೀರೆಗಳನ್ನ ಸೂರತ್ನಲ್ಲಿ ಆಧುನಿಕ ತಂತ್ರಜ್ಞಾನದ ರೇಪಿಯರ್ ಏರ್ಜೆಟ್ ಮಗ್ಗಗಳಲ್ಲಿ ಉತ್ಪಾದನೆ ಮಾಡ್ತಾ ಇದ್ದು, ದೊಡ್ಡಬಳ್ಳಾಪುರಕ್ಕೆ ತಂದು ನಾವು ಮಾರ್ತಿರುವ ಬೆಲೆಗಿಂತ ಅರ್ಧ ಬೆಲೆಗೆ ಮಾರಾಟ ಮಾಡಿ ದೊಡ್ಡಬಳ್ಳಾಪುರ ನೇಕಾರಿಕೆ ಉದ್ಯಮವನ್ನ ಹಾಳು ಮಾಡ್ತಿದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ರು. ಈ ಉದ್ಯೋಗವನ್ನ ನಂಬಿಕೊಂಡು ನೇಕಾರರು ಬ್ಯಾಂಕ್ಗಳಲ್ಲಿ ಮತ್ತು ಸಹಕಾರ ಸಂಘಗಳಲ್ಲಿ ಸಾಲ ಪಡೆದು ಉದ್ಯೋಗವನ್ನ ಮಾಡ್ತಿದ್ದಾರೆ. ಆದ್ರೆ ಬ್ಯಾಂಕುಗಳಿಗೆ ಹಣ ಸಂದಾಯ ಮಾಡಲಾಗದೆ ಆತ್ಮಹತ್ಯೆ ಮಾಡಿಕೊಳ್ಳೋ ಸಂಭವ ಇದೆ ಅಂತ ಹೇಳಿದ್ರು. ನೇಕಾರರ ಬೇಡಿಕೆಗಳೇನು? ದೊಡ್ಡಬಳ್ಳಾಪುರದಲ್ಲಿ ಕೆಲವು ವ್ಯಾಪಾರಸ್ಥರು ರೇಪಿಯರ್ ಮತ್ತು ಸೂರತ್ನಿಂದ ತರೋ ಏರ್ಜೆಟ್ ಸೀರೆಗಳನ್ನ ಇಲ್ಲಿಗೆ ತಂದು ಮಾರುವುದನ್ನ ಈ ಕೂಡಲೇ ನಿಲ್ಲಿಸಬೇಕು ಎಂಬುದು ನೇಕಾರರ ಪ್ರಮುಖ ಬೇಡಿಕೆ. ದೊಡ್ಡಬಳ್ಳಾಪುರದಲ್ಲಿ ದೊಡ್ಡಬಳ್ಳಾಪುರ ಟೆಕ್ಸ್ಟೈಲ್ ವೀವರ್ಸ್ ಅಸೋಸಿಯೇಷನ್ ವತಿಯಿಂದ ಸುದ್ದಿಗೋಷ್ಠಿ ನಡೆಯಿತು. ನೇಕಾರ ಮುಖಂಡರಾದ ನಾಗರಾಜ್, ಶ್ರೀನಿವಾಸ್, ನರಸಿಂಹಮೂರ್ತಿ, ಶಿವಕುಮಾರ್, ಅನಿಲ್ ಕುಮಾರ್, ಚಂದ್ರಶೇಖರ್, ಸುರೇಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
1985ನೇ ಇಸ್ವಿವರೆಗೆ ಅದು ಜಾರಿಗೆ ಬಂದಿದೆ. ಅದನ್ನು ಸನ್ಮಾನ್ಯ ಜಾಲಪ್ಪನವರು 2008ನೇ ಇಸ್ವಿಯಲ್ಲಿ ದೊಡ್ಡಬಳ್ಳಾಪುರದಾಗಿರ್ತಕ್ಕಂಥ ನೇಕಾರರು ಜಾಲಪ್ಪನವರು ಹೋಗಿ ಮೀಟ್ ಮಾಡಿದಾಗ, ನಾವು ಹ್ಯಾಂಡ್ಲೂಮ್ನವರೆಲ್ಲ ಪವರ್ ಲೂಮ್ಗೆ ಕನ್ವರ್ಟ್ ಆಗಿದ್ದೀವಿ, ದೊಡ್ಡಬಳ್ಳಾಪುರದಲ್ಲಿರ್ತಕ್ಕಂಥ ಹ್ಯಾಂಡ್ಲೂಮ್ ಝೀರೋ ಆಗಿದೆ, ನಾವು ಹ್ಯಾಂಡ್ಲೂಮ್ನವರೇ ನಿಜವಾಗಿ, ಇದೊಂದು ಗುಡಿ ಕೈಗಾರಿಕೆ, ಹ್ಯಾಂಡ್ಲೂಮ್ ಬರುವಾಗ ಪವರ್ ಲೂಮ್ ಹಾಕ್ಕೊಂಡಿದ್ದೀವಿ, ಪವರ್ ಲೂಮಲ್ಲಿ ಕೆಲವು ವೆರೈಟಿಗಳನ್ನು ನೇಯೋದಕ್ಕೆ ನಮ್ಗೆ ಅವಕಾಶ ಕೊಡ್ರಿ ಅಂತೇಳಿ ಎಕ್ಸಾಮ್ಷನ್ ತೊಗೊಂಡಿದ್ದಾರೆ. ಅದು 2008ನೇ ಇಸ್ವಿವರೆಗೆ ಕೆಲವು ಎಕ್ಸಾಮ್ಷನ್ ಜಾಲಪ್ಪನವರು ತಗೊಂಡಿದ್ದಾರೆ. ಅದರ ಪ್ರಕಾರವಾಗಿ ಸ್ಪಷ್ಟವಾಗಿ ಅದರಲ್ಲಿ ಇರುತ್ತೆ, ಕಾಲಮ್ ನಂಬರ್ 1 ಅದು ನಿಮಗೆ ತಲುಪಿಸ್ತೀನಿ. ಯಾವುದೇ ಕಾರಣಕ್ಕೂ.